ಇದುವರೆಗೂ ಯಾರೇ ಶಾಸಕರು ಶಾಸಕರು ಜೊತೆಗೋರು ಅಂತ ಹೇಳ್ತಿಲ್ಲ ಅವ್ರು ನನ್ನ ಮನೋಭಾವ ಅವ್ರಿಗೆ ಗೊತ್ತು ನಾನು ಬೇರೆ ಪಕ್ಷಕ್ಕೆ ಮಾಡಿದ್ರು ನಮ್ಮ ಮನೋಭಾವ ನಮ್ಮ ಸೇವೆ ಅಂತ ಅವ್ರಿಗೆ ಅರ್ಥ ಆಗೈತೆ ಅನ್ಯಾಯಕ್ಕೂ ಪೊಲೀಸ್ನವರು ಇದುವರೆಗೂ ಯಾವುದೇ ಶಾಸಕರುಗಳು ಈ ತರ ಪೊಲೀಸ್ನ ಬಳಸ್ಕೊಂಡು ಈಗ ನಾವು ನೀವು ಅರ್ಜಿ ಕೊಟ್ಟಿದ್ರು ಅರ್ಜಿಗೆ ಸ್ಪಂದಿಸಕ್ಕೆ ನಮಗೂ ಕೆಲಸ ಐತೆ ಒಂದು ಸ್ವಲ್ಪ ದಿವಸ ನನಗೆ ಟೈಮ್ ಕೊಡಿ ಅಂತ ಕೇಳಿದ್ವಿ ಈಗ ಅರ್ಜಿ ಕೊಟ್ಟಿರೋದು ವಿಚಾರ ಇದೊಂದು ಅರ್ಜಿನ ಇವತ್ತು ಅರ್ಜಿನ ಸ್ವೀಕರಿಸಿದ್ದೀನಿ ಕಂಪನಿ ಸಂಬಂಧಪಟ್ಟಂಗೆ ಇದು ನಾನು ಅವಾಗ್ಲಿಂದೂ ನಿಮಗೆ ನೀವು ಬಂದಿರಲಿಲ್ಲ ನಾನು ಅವಾಗಲೂ ಸ್ಪಷ್ಟವಾಗಿ ಹೇಳ್ತಾ ಇರೋದು ಒಂದೇ ವಿಚಾರ ನಮಗೊಂದು ಅರ್ಜಿ ಕೊಟ್ಟವರು ಅದರದ ಅಪೋಸಿಟ್ ಪಾರ್ಟಿ ಯಾರಿದ್ದಾರೆ ಕಂಪ್ನಿ ಯಾರಿದ್ದಾರೆ ಇವತ್ತು ಎಂಥ ದುರ್ದೈವ ಇದು ಅಂತಂದರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಇರ್ತಕ್ಕಂಥ ಜನಗಳನ್ನ ನೋಡಿದೀವಿ ತಾಲೂಕಲ್ಲಿ ಏನೋ ಸಮಸ್ಯೆ ಇತ್ತು ಯಾವುದೇ ಪಾರ್ಟಿ ಇರಲಿ ಅದು ಜೆ ಡಿ ಎಸ್ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಏನಾದ್ರು ಸಮಸ್ಯೆ ಆದರೆ ನಾವು ಕ್ಷೇತ್ರದ ಶಾಸಕರು ಮನೆಗೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಯಾವುದೇ ಪಾರ್ಟಿ ಇರಲಿ ಅಟ್ಲೀಸ್ಟ್ ಇಲ್ಲಿ ಸಮಸ್ಯೆ ಏನಾದಾಗ ಅವರು ಅವ್ರ ಅವರು ಕೂಡ ಕಾಂಗ್ರೆಸ್ ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡ್ಲಿ ಮಾಡೋದು ಬೇಡ ನಾವು ನಾವೇನೋ ಮಾಡ್ಕೊಂಡು ನೀವು ಎಂಟ್ರಿ ಫೇರ್ ಆಗ ಬಂದ್ರೆ ನೀನ್ ಕಾಂಡ್ರವಸ್ ಎಲ್ಲ ನಾವು ನೋಡಿದೀನಪ್ಪ ನೀಡಿ ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಂತೆಂತ ರಾಜಕಾರಣಿಗಳು ನೋಡಿದೀವಿ ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರತ್ರ ನ್ಯಾಯ ಕೇಳಬೇಕು ಬೇರೆ ನೆದ್ದು ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಕಾಪಿದ್ದು ನಮ್ಮ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ ಎಲ್ಲಿಂದೊಂದು ಬಂದವರು ಕರ್ಕಂಬಂದ ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ ಕಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂಥ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಯಾರಾನೆ ಮಾಡ್ತಾರೆ ಕೆಲಸನ ಯಾರೋ ಬಡವ್ರ ಮಕ್ಕಳು ರೈತರ ಮಕ್ಳು ಕೆಲಸ ಮಾಡ್ಕೊತ ಇದ್ರೆ ಅದ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಯಿಂದ ಆಗ್ಬೇಕು ಅಂತ ದಬಾಳಿಕೆ ಮಾಡತ್ತವ ಇಂಥ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವು ಇದ್ರೂ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪ್ಟೆ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡಿಕೊಡ್ದು ಅಂತೇಳಿ ತಡೆಯಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಕಾ ಯಾವ ಕಾನೂನಲ್ಲಿ ಯಾವ ಕಾನೂನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಅವಕಾಶ ಇಲ್ಲ ಯಾವ ಕಾನೂನಲ್ಲಿ ತಂಪೆ ಚಳವಳಿ ಮಾಡೋಕೆ ಅವಕಾಶ ಇಲ್ಲ ನಾವಿಲ್ಲಿ ಏನು ಯಾರು ಇದ್ದು ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕುತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಚುಮಾರಿ ಆಕ್ಷನ್ ಅಂತ ಮಾಡಿದ್ದು ಬಟ್ ಇವತ್ತೇನು ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ ನಿದ್ದೆ ಗಿಡಕ್ಕೆ ಯಾವುದೇ ಕಣಕ್ಕೂ ವಿದ್ಯೆ ಮಾಡ್ಲಿಕ್ಕೆ ಬಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನೋಡ್ತೀವಿ ಆಗ್ಲಿಲ್ಲ ಅಂತ ಅಂದ್ರೆ ಮನೆ ಮುಂದಕ್ಕೆ ಬರುತ್ತಂತ ಕೆಲಸ ಮಾಡ್ತೀವಿ ಇಂಡಸ್ಟ್ರಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡಬೇಕು ಆದ ಅದು ಉಗ್ರವಾದ ಹೋರಾಟವನ್ನು ನಾವು ಇಪ್ಪತ್ತೊಂಬತ್ತು ಕಾಲದ ಮೇಲೆ ಮಾಡ್ತೀವಿ ನಿಮಗೆ ಮಾನ ಇರಬೇಕು ನಾಚಿಕೆ ಆಗಬೇಕು ಯಾವ್ದಾರು ಕಂಪ್ನಿ ಬಡವ್ರ ಬಗ್ಗೆ ಮೇಲೆ ತಿರು ಹೋಗಿದ ದಬಾಳಿಕೆ ಮಾಡ್ಕೊಂಡು ಋಷಿ ಬಾಬಿ ಹೊಡೆದಿದ್ದಾಯ್ತು ಕೋಟ್ಯಂದ ರೂಪಾಯಿ ಕಾಂಟ್ರಾಕ್ಟರ್ ಹೊಡೆದಿದ್ದಾಯಿತು ಈಗ ಇಂಡಸ್ಟ್ರಿಯಲ್ಲಿ ಕಣ್ಣಿಕ್ಕಿದೆಯಲ್ಲಪ್ಪಾ ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದ್ಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕೊಂಡಿರೋರು ಪರವಾಗಿ ಅವ್ರು ಏನೋ ಒಟ್ಟೆಪಾಡು ಜೀವನ ಮಾಡ್ಕೊತಾರೆ ಅಂದ್ರೆ ನಿನ್ನಿಲ್ಲೆಲ್ಲ ನನ್ನೇ ನಡಿಬೇಕು ನಮ್ಮ ಕಾರ್ಯ ನಿಮ್ಮ ಕಾರ್ಯಕರ್ತ ನನ್ನ ಮೀಡಿಯಾ ಮುಂದೆ ಬಂದು ಹೇಳೋರೆ ನಮ್ಮ ಗೋವಿಂದ ರಾಜಣ್ಣವ್ರು ಮನಕ್ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದ್ವಿ ನಾವು ಯಾರಿಗಾರು ಜಾಂಗಿರಿ ಬರ್ಕೊಟ್ಟಿದೀವ ಅವ್ರವ್ರ್ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಇಂಟ್ರಿಫಿಯರ್ ಆಗಿಲ್ಲ ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಅಂತ ರೋಡ್ಲಿಲ್ಲ ನೀವು ಮೂಲ ಮೂಲೆ ಸಿತ್ಕಿ ಈ ಇಲಿ ಬೆಂಡ್ತಂಗೆ ಬೆಂಟಿ ಎಲ್ಲೆಲ್ಲಿ ಸಿಕ್ತಲ್ಲೆಲ್ಲ ಹೇಗಂತೀರಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು ಏನು ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವುದು ನಾವು ಸಹಿಸಲ್ಲ ಎರಡೂರು ವರ್ಷ ಆಯಿತು ಮುಂದೆ ನೀನು ಓಟ್ಗೆ ಉತ್ಸವ ಕೊಟ್ಟಿಲ್ಲ ಗೆಲ್ಲ ಏನಾರ ನಾಡಾಗಲಿ ಚುನಾವಣೆ ಟೈಮ್ ಬಂದಾಗ ಎದುರಿಸ್ತೀವಿ ಬಟ್ ಆದರೆ ಸತಿ ಏನಾದ್ರು ಕೂಡ ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗ್ಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದ್ರ ಪರಿಣಾಮ ಏನು ಅಕ್ಕಂಥದ್ದು ನೋಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮಿಂಗ್ಸು ಬೆಳೆ ಬೆಳಿಗ್ಗೆನೇ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ ಶಾಮ್ಯಾನೇ ಸೀಜ್ ಮಾಡ್ಕೊಂಡು ಹೋದ್ರಿ ನಾವು ತಮಟೆ ಸೀಜ್ ಮಾಡ್ಕೊಂಡು ಹೋದ್ರಿ ನಾವು ಯಾರ ಮೇಲೆ ದಾಳಿ ಮಾಡೋಕೆ ಹೋಗಿದ್ದು ಮಾಕೆ ಮನೆ ಮರಿದಿವೆ ಅಂತ ಭಯನ ಇದೆಲ್ಲ ಮಾಡಬೇಡಿ ಅಂತೇಳಿ ನಾ ತಾಲೂಕು ಕೇಳೋದು ಕೇಳೋದಷ್ಟೇ ಈ ದುಂಡಾವರ್ತಿಗೆಲ್ಲ ಯಾರೋ ಅದರ ಕಳೆದ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದೀವಿ ಆ ಶಾಸಕರು ಶಾಸಕರು ಕಡೆಯರು ಏನೇ ಕಿರ್ಕುಳ ಕೊಟ್ಟರೆ ಇಮಿಡಿಯೇಟ್ಲಿ ನಾವೆಲ್ಲ ಬಂದು ನಾವಾಗಲಿ ಬಸ್ಕ ಪ್ರಸಾದ್ಲಿ ಗೌಡ್ರಾಗಲಿ ನಮ್ಮ ಸಿರೋಸ್ ಮೂರ್ತಿ ಅವರು ಮಾಜಿ ಶಾಸಕರು ಎಲ್ಲ ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೆಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರು ನ್ಯಾಯ ಕೊಡ್ಸಂತ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಿಗೆ ನಾವು ಬಿಡಲ್ಲ ಇವತ್ತು ಎಲ್ಲೋ ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡ ನೆನಪು ಮೂರು ದಿವಸ ಆಗ್ತದೆ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ನ್ಯಾಯಸಮ್ಮತ ಬಗೆಯ ನನಗೆ ಗೊತ್ತದು ಪೊಲೀಸ್ ಇಲಾಖೆಯ ಮಾತವ್ರೆ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತನಾಡಿದ್ರೆ ಬೈರೇಗೌಡ್ರಿಗೋಸ್ಕರ ನಾವು ಇವತ್ತೆಲ್ಲರೂ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕಂಡ್ರು ಕೂಡ ನಮ್ಮ ಮನೇಲಿ ಅದು ಎಷ್ಟೇ ನೆಲೆಗಡೆ ತಕೊಂಡಾಗ್ತಿತ್ತು ರೋಡ ಮನೆ ಕೇಳೋಕ್ಕೆ ಗಿಡಿಯಾಗಿ ಬಂದಿದ್ದವು ನಾನು ಕಾರಾಗಲೇ ಬೆರೆಸಿಟ್ಟು ದಿಂಬೆ ಎರಡು ರೆಡಿ ಇತ್ತು ಇವತ್ತು ಎಲ್ಲೂ ಹೋಗೋದು ಬೇಡ ಇಲ್ಲೇ ಮನೆ ಕಂಬ ಅಂತ ಬಟ್ ಬೇರೇಗೌಡರು ಮಾತು ಕೊಟ್ಟು ಹೋಗ್ತಾ ಇದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸಿ ಎಲ್ಲರೂ ಒಳ್ಳೇದಾಗಲಿ ಮುಂದೆ ಇಂತಹತಾ ಇದ್ದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ಯುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ